ಪ್ರಮುಖವಾಗಿ ಯಲ್ಲಾಪುರದಿಂದ ಶಿರ್ಸಿಗೆ ಹೋಗುವಂತಹ ರಾಜ್ಯ ಹೆದ್ದಾರಿಯಾಗಿರುವಂತಹ ಈ ಹೆದ್ದಾರಿಯಲ್ಲಿ ಕಳೆದ ಎರಡು ವರ್ಷದಿಂದ ಇದೇ ರೀತಿಯಾದಂತಹ ಗುಂಡಿ ಇದ್ದು ಈ ರೀತಿಯಾದಂತಹ ಮಣ್ಣನ್ನು ಹಾಕ್ತಾರೆ. ಮಣ್ಣನ್ನು ಅಂತ ಬರುವಂತ ಜನರಿಗೆ ಅನುಮಾನ ಉಂಟಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕನಿಷ್ಠ ಪಕ್ಷ ಇಲ್ಲಿ ಒಂದು ಗಿಡಗಳನ್ನಾದರೂ ನೆಟ್ಟುಬಿಟ್ಟು ವನಮಹೋತ್ಸವ ಮಾಡುವ ನಿಟ್ಟಿನಲ್ಲಿ ಅವರು ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಇಲ್ಲಿ ಈ ರೀತಿಯಾದಂತಹ ಗುಂಡಿಗಳನ್ನು ನೋಡಬಹುದು, ಯಾವ ರೀತಿಯ ದೊಡ್ಡ ಮಟ್ಟದ ಗುಂಡಿ ಬಿದ್ದಿದೆ ಅಂತ. ಯಾಕಂದ್ರೆ ರಾತ್ರಿ ಹೊತ್ತು ಪ್ರಮುಖವಾಗಿ ಯಲ್ಲಾಪುರ ಅರಣ್ಯ ಭಾಗವಾಗಿರುವುದರಿಂದ ಇಲ್ಲಿ ಬೀದಿ ದೀಪಗಳು ಹೆಚ್ಚಾಗಿರೋದಿಲ್ಲ. ಆ ಸಂದರ್ಭದಲ್ಲಿ ವಾಹನ ಸವಾರರು ರಾತ್ರಿ ವೇಳೆ ಜೋರಾಗಿ ಬಂದಾಗ, ವೇಗವಾಗಿ ಬಂದ ಸಂದರ್ಭದಲ್ಲಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಅಪಘಾತವಾಗುವಂತ ಸಾಧ್ಯತೆಯೂ ಇದೆ. ಬಹಳ
ಮಳೆಗಾಲದಲ್ಲೂ ಇದೇ ಪರಿಸ್ಥಿತಿ. ನಾವು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಸ್ಗಳಿಗೆ, ರೋಡ್ ಅವರಿಗೆಲ್ಲ ಹೇಳಿ ಹೇಳಿ ಸಾಕಾಗಿದೆ. ನಾವು ಕೊನೆ ಹಂತದಲ್ಲಿ ಇದನ್ನು ಈಗ ರೋಡಲ್ಲಿ ಗಿಡ ನೆಟ್ಟು ಜನರು ಆಕ್ರೋಶ ಮುಡುಗುಟ್ಟಿದೆ. ಯಾವ ಥರ ಮಾಡಬೇಕು ಏನು ಅಂತ ಹೇಳಿ ಆ ದಿಶೆಯಲ್ಲಿ ನಾವು ಇವತ್ತು ಈ ಗಿಡವನ್ನು ನೆಟ್ಟು ಇಲ್ಲಿ ಪ್ರತಿಭಟನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನಾದರೂ ಸರ್ಕಾರ ಈ ಕಣ್ಣು ತೆರೆದು ನಮಗೆ ಒಳ್ಳೆಯ ರಸ್ತೆಯನ್ನು ನೀಡಲಿ ಅಂತ ನಾವು ವಿನಂತಿಸಿಕೊಳ್ತಾ ಇದ್ದೇವೆ.
ಇಲ್ಲಿ ಅಂತ ಹೇಳಲ್ಲ,
ನೀವು ಗಿಡವನ್ನು ನೆಡಕ್ಕೆ ಯಾಕೆ ಮುಂದಾಗಿದ್ರಿ? ಈ ಹಿಂದೇನು ಯಾರಿಗಾದ್ರೂ ನಿಮ್ಮ ಜನಪ್ರತಿನಿಧಿಗಳಿಗೆ ಯಾರಿಗಾದ್ರೂ ಮನವಿ ಸಲ್ಲಿಸಿದ್ರಾ? ಏನಾಗಿತ್ತು ಸರ್?
ಮನವಿ ಸಲ್ಲಿಸಿ ಮಾಡ ಮಾಡ್ತಾರೆ, ಸಲ್ಲಿಸಿದ್ರು ಇದೇನಾಗಿಲ್ಲ. ಮಾಡಿದ್ದಾರೆ ಅವ್ರು ಕಷ್ಟಪಟ್ಟು, ಆದರೆ ಸರಿ ಆಗಲಿಲ್ಲ.
ಹ್ಮ್
ಅನುದಾನ ಅವರಿಗೆ ಸರಿ ಬರಬೇಕಲ್ಲ ಸರ್ಕಾರದಿಂದ, ಅದೇ ಇಲ್ಲ.
ಹ್ಮ್ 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 ಹ್ಮ್
ಮತ್ತೆ ರಾಜಕೀಯ ಒಂದು ಡೊಂಬರಾಟದಿಂದ ಅವರು ಸ್ವಲ್ಪ ಸಮಸ್ಯೆಯಲ್ಲಿದ್ದಾರೆ.
ಓಕೆ
ಓಕೆ, ಮತ್ತೆ ಗಿಡ ನೆಡ್ದಿದ್ರೆ ಏನಾಗ್ತದೆ ಕೇಳಿದರೆ, ಈ ಕಾರುಗಳಿಗೆ ಸಣ್ಣ ಟೈರ್ ಕಾರು ಸ್ಕೂಟಿಗೆಲ್ಲ ಭಾರಿ ತೊಂದರೆ ಆಗ್ತದೆ. ನೀರು ನಿಂತಾಗ ಅದು ಎಷ್ಟು ಆಳ ಇದೆ ಅಂತ ಗೊತ್ತಾಗೋದಿಲ್ಲ.
ಹ್ಮ್
ಬೇಡ ಅಂದರೂ ಹೋಗ್ತಾರೆ, ಬಿ ಬಿದ್ದಿದ್ದು ಸುಮಾರಷ್ಟು ಪ್ರಸಂಗ ಉಂಟು.
ಹ್ಮ್ ಹ್ಮ್
ಅದಕ್ಕೆ ಎಚ್ಚರಿಕೆಯಿಂದ ಹೋಗಿ ಅಂತೇಳಿ ಇದು ಮಾಡೋದು. ಇಲ್ಲಿಂದ ಅಂತ ಯಲ್ಲಾಪುರದಿಂದ ಶಿರಸಿ ಹೋಗೋ ಸಾಕಷ್ಟು ರಸ್ತೆಗಳು ಹೀಗೆ ಡ್ಯಾಮೇಜ್ ಆಗಿದೆ. ಹೌದು, ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ ಅನ್ನೋದೇ ಬೇಜಾರು.
ಓಕೆ.
ಹೌದು.
ಒಂದು ಕೆಲಸ
ಗುಂಡಿಮಯ ಆಗಿರೋದ್ರಿಂದ ಇಲ್ಲಿ ನಮಗೆ ನಮ್ಮ ಗ್ರಾಮಕ್ಕೆ ಬರುವವರು ಮತ್ತು ನಾವು ಡೈಲಿ ಓಡಾಡಬೇಕಾದ್ರೂ ಸಹಿತ ಬಹಳ ದೊಡ್ಡ ಮಟ್ಟದಲ್ಲಿ ಕಷ್ಟ ಆಗುತ್ತೆ ಅಂತ ಸಹಿತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, ಟಿವಿ ನೈನ್, ಕಾರವಾರ.
ನಾದ್ಯಂತ ಯಾವುದೇ ರೋಡ್ ನೋಡಿದ್ರು ಇದೇ ಪರಿಸ್ಥಿತಿ ಆಗಿದೆ. ಆದ್ರೆ ಅವರು ಹೊಂಡ ಮುಚ್ಚುತ್ತಾರೆ, ಮುಚ್ಚಿದ್ರೆ ಅದು ಬರೀ ಕಳಪೆ ಕಾಮಗಾರಿ. ಪ್ರತಿ ವರ್ಷ ಕೆಲಸ ಮಾಡಿದ್ರು ಅದು ಮಳೆಗಾಲ ಬಂದಿದ್ದೇನೆ ಇದೇ ಪರಿಸ್ಥಿತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ಇದು ಈ ರೀತಿಯ ಸಮಸ್ಯೆ ಆಗ್ತದೆ?
ಪ್ರತಿ ವರ್ಷನೂ ಇದೇ ಇದನ್ನೇ.
ಹಾ
ಒಂದು ವರ್ಷ ಏನಾದ್ರೂ ಕೋಟಿಂಗ್ ಮಾಡಿದ ವರ್ಷ ಒಂದು ವರ್ಷ ಸರಿ ಇರ್ತದೆ.
ಹಾ
ಅದರ ನಂತರ ಇವರ ಪಿ ಡಬ್ಲ್ಯೂ ಡಿ ಅವರಾಗ್ಲಿ ಇವರು ಬಂದು ಹೊಂಡ ಮುಚ್ಚಿದ್ರೆ ಕಡಿ ಇದು ಡಾಂಬರ ಹಾಕತ್ತೆ, ಕಡಿ ಮುಚ್ಚಿ ಇದು ಮಾಡ್ಕೊಂಡಕ್ಕೆ ಅದು ಹೋಗ್ಬಿಡ್ತಾರೆ. ಅದು ಮತ್ತೆ ಯಥಾಸ್ಥಿತಿ ಹೊಂಡ ಬೀಳುವುದೇ.
ಓಕೆ ಓಕೆ ರಾತ್ರಿ ಹ್ಮ್ ಹ್ಮ್
ಈಗ ನೋಡ್ತೀರಲ್ಲ, ರಾತ್ರಿ ಹಗಲಿಗೆ ಕಾ ಹೊಂಡದಲ್ಲಿ ಬಿದ್ದು ಎದ್ದು ಹೋಗುವ ಪರಿಸ್ಥಿತಿ, ರಾತ್ರಿ ಅಂತೂ ಕಾಣಿಸುವುದೇ ಇಲ್ಲ.
ಹ್ಮ್ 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 ಓಕೆ, ನಿಮ್ಮ ಹೆಸರು?
ನಾಗಭೂಷಣ್ ಭಟ್ ಅಂತ.